ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಸಖತ್ತಾಗಿದ್ದೀವಿ. ಇವತ್ತೊಂದು ಈಸಿಯಾಗಿರೋ, ಸೋಂಬೇರಿಗಳಿಗೆ ಒಂದು ಈಸಿಯಾಗಿರೋ ಟೊಮೆಟೊ ರಸಂ ತಂದಿದ್ದೀನಿ. ನಾನು ಮಾಡೋ ಸ್ಟೈಲ್ ಇದು. ನೀವೆಲ್ಲ ಬೇರೆ ಥರ ಮಾಡಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಗೆ ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ತುಂಬಾ ಈಸಿಯಾಗಿ ಕಡಿಮೆ ಐಟಮ್ ಹಾಕಿಬಿಟ್ಟು ಮಾಡುವಂಥ ಟೊಮೆಟೊ ರಸಮ್ ಇದು. ಇದಕ್ಕೆ ಏನೇನು ಬೇಕು ಅಂದರೆ, ಒಂದು ಸ್ವಲ್ಪ ಜೀರಿಗೆ, ಕಾಳುಮೆಣಸು, ಬೆಳ್ಳುಳ್ಳಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಹಾಗೆ ಕಿಚನ್ ಕ್ವೀನ್ ಏನು ಕೊತ್ತಂಬರಿ ಸೊಪ್ಪು ಅಷ್ಟೆ. ಮತ್ತು ಮೇಯ್ನಾಗಿ ಟೊಮೆಟೊ ಬಿಟ್ಬಿಟ್ಟೆ ನಾನು. ಟೊಮೆಟೊನ ಕುಕ್ಕರಲ್ಲಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಹಾಗೇನೂ ಮಾಡ್ಬೋದು. ಇದು ನಾನೊಂಥರ ಏನಂದರೆ ಎರಡು ಕಡೆ ರಸಂ ಮಿಕ್ಸ್ ಮಾಡಿ ನನ್ನ ಸ್ಟೈಲಲ್ಲಿ ಮಾಡ್ತಿದ್ದೀನಿ. ಅಂದರೆ ನನ್ನ ಗಂಡನ ಮನೆ ಕಡೆನೇ ಟೊಮೆಟೊ, ಹಸಿ ಟೊಮೆಟೊನ ಕಿವುಚ್ಬಿಟ್ಟು ಮಾಡ್ತಾರೆ. ಬಟ್ ನಂಗೆ ಅದು ಇಷ್ಟ ಆಗಲ್ಲ. ಅಂದರೆ ಅದೇನೋ ಹಸಿ ಹಸಿ ಅನಿಸುತ್ತೆ. ಹಾಗಾಗಿ ನಾನು ಟೊಮೆಟೊನ ಬೇಯಿಸಿಬಿಟ್ಟು ಇದು ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಪ್ಯೂರಿ ಥರ ಮಾಡ್ತೀನಿ. ಅದಾದಮೇಲೆ ಬಾಣಲಿನ ಬಿಸಿ ಮಾಡಿ ಪೆಪ್ಪರ್ ಮತ್ತು ಜೀರಿಗೆನ, ಅಂದರೆ ಕಾಳುಮೆಣಸು ಮತ್ತು ಜೀರಿಗೆನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ತೀನಿ. ಇದು ನಾನು ನನ್ನ ಗಂಡನ ಅತ್ತೆ ಮಕ್ಕಳೆಲ್ಲ ಅವರು ಇದೇ ಥರ ಮಾಡೋದು. ಸೊ ಹಾಗಾಗಿ ನಾನು ಈ ಸ್ಟೆಪ್ನ ಫಾಲೋ ಮಾಡ್ತೀನಿ. ನೀವು ಮಾಡಿ ಆಯಿತಾ, ಚೆನ್ನಾಗಾಗತ್ತೆ. ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಬಿಟ್ಟು ಆಮೇಲೆ ಇದೇನಂತಾರೆ, ಕುಟಾಣಿನ ಏನೋ ಅಂತಾರಲ್ಲ, ಹಾಂ, ಒಟ್ಟು ಇದರಲ್ಲಿ ಜಬ್ಬಬೇಕು. ಇದರಲ್ಲಿ ಎಲ್ಲನೂ ಜೀರಿಗೆ, ಕಾಳುಮೆಣಸು, ಆಮೇಲೆ ಬೆಳ್ಳುಳ್ಳಿ, ಇನ್ನೇನು ಹಸಿಮೆಣ್ಸಿನ್ಕಾಯಿ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಕುಟ್ಟಿ, ಅಂದರೆ ಒಂದು ಫುಲ್ ಎಲ್ಲನೂ ಮಿಕ್ಸಾಗಿ ಒಂದು ರೇಂಜಿಗೆ ನೈಸ್ ಆಗಲ್ಲ ಬಿಡಿ, ಇದರಲ್ಲಿ ಸ್ವಲ್ಪ ತರಿ ತರಿ ಆಗೋ ತನಕ, ಇಷ್ಟಾಗೋ ತನಕನೂ ಜಜ್ಜಿ ಆಮೇಲೆ ಇನ್ನೇನು ಅಷ್ಟೇ, ನಮ್ಮ ಟೊಮೆಟೊ ಸಾರು ರೆಡಿ. ಇನ್ನೊಂದೆರಡು ಸ್ಟೆಪ್ ಆಗಿಬಿಟ್ರು ಅಂದರೆ ಬಾಣಲಿನ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಅದಕ್ಕೊಂಚೂರು ಸಾಸಿವೆ ಹೊತ್ತಾಕಿ, ಅದಾದಮೇಲೆ ಇದೇನು ಕುಟ್ಕೊಂಡಿರ್ತೀರಲ್ಲ, ಜಪ್ಕೊಂಡಿರ್ತೀರ, ಏನು ಮಾಡಿರ್ತೀರ ಅದು ಈ ಮಸಾಲೆ ಇರುತ್ತಲ್ಲ, ಅದನ್ನು ಹಾಕಿಬಿಟ್ಟು ಒಂದು ನಿಮಿಷ ಎಣ್ಣೆಲಿ ಫ್ರೈ ಮಾಡಿ. ಅದು ಆಲ್ರೆಡಿ ಜೀರಿಗೆ ಮತ್ತು ಮೆಣಸು ಆಲ್ರೆಡಿ ಡ್ರೈ ರೋಸ್ಟ್ ಮಾಡಿದ್ದು, ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಇರುತ್ತಲ್ವ ಹಸಿದೆ, ಹಾಗಾಗಿ 1 ನಿಮಿಷ ತಪ್ಪಿದ್ರೆ 2 ನಿಮಿಷ ಹಿಂಗೊಂಚೂರು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡಿ. ಮೊದಲೇ ಹಾಕಿಲ್ಲ, ಯಾಕಂದರೆ ಅದ್ರ ಜೊತೆ ಆ ಕರಿಬೇವು ಸೊಪ್ಪು ಕಪ್ಪಾಗಿ ಕತ್ತೋಗ್ಬಿಡುತ್ತೆ ಅಂತ ಇವಾಗ ಆ್ಯಡ್ ಮಾಡ್ಕೊಳ್ಳಿ, ಆಯಿತಾ. ನನಗೆ ಏನು ಸಾಂಬಾರು ಮಾಡಲಿಕ್ಕೆ ಕೂಡ ಅನಿಸುತ್ತಲ್ಲ, ಆವಾಗ ನಾನು ಈ ಟೊಮೆಟೊ ರಸಂ ಮಾಡ್ತೀನಿ, ನಂಗೆ ಈಸಿ ಅನಿಸುತ್ತೆ. ಸ್ವಲ್ಪ ಅದು ಫ್ರೈ ಆದಮೇಲೆ ಇವಾಗ ಟೊಮೆಟೊ ಪ್ಯೂರಿ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಬೇಯಿಸಿ ಪೇಸ್ಟ್ ಮಾಡ್ಕೊಂಡಿರೋದು, ಅದನ್ನು ಅದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಕುದಿ ಬರೋ ತನಕ ಕುದಿಸಿ. ಅಂದರೆ ನಿಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ನಮ್ಮಿಬ್ಬರಿಗೆ ಮಾಡಿದ್ದೆ, 4 ಟೊಮೆಟೊಯನ್ನು ಯೂಸ್ ಮಾಡಿದ್ದೀನಿ. ಅದು ನಮ್ಗೆ 2 ಹೊತ್ತಿಗೂ ಸಾಕಾಯಿತು ಈ ರಸಮ್ಮು, ಈ 2 ಜನಕ್ಕೆ ಆಯಿತಾ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಜಾಸ್ತಿ ಟೊಮೆಟೊ ಹಾಕ್ಕೊಳ್ಳಿ. ನಾನಿಲ್ಲಿ ರಸಂ ಪೌಡ್ರಾಗಲಿ ಸಾಂಬಾರು ಪೌಡ್ರಾಗಲಿ ಏನೂ ಸೇರಿಸಿಲ್ಲ. ಅದೇನು ನನ್ನ ಸ್ಟಾರ್ಟಿಂಗ್ಗೆ ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ ಅದು, ಆಮೇಲೆ ಇದೇನು ಒಗ್ಗರಣೆ ಕೊಡ್ತೀವಲ್ಲ ಅಷ್ಟೇ ಸಾಕಾಗತ್ತೆ. ನಿಮಗೆ ಇನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಮಾಡಬೇಕು ಅಂದರೆ ನೀವು ಬೇಕಾದರೆ ರಸಂ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ಇನ್ನೊಂದು ಮಿಸ್ ಮಾಡಿದ್ದೆ ನಾನು, ಟೊಮೆಟೊ ಬೇಯಿಸ್ಬೇಕಾದ್ರೆ ಅದ್ರ ಜೊತೆ ಒಂದು ಇಷ್ಟೇ ಇಷ್ಟು ಏನು ಒಂದು ಇಂಚಷ್ಟು ದೊಡ್ಡದು ಹುಣಸೆ ಹಣ್ಣನ್ನು ಅದ್ರ ಜೊತೆ ಹಾಕಿದ್ದೆ, ಅದನ್ನು ಸೇರಿಸಿ ಪೇಸ್ಟ್ ಮಾಡಿದ್ದೆ. ನೀವು ಬೇಕಿದ್ದರೆ ಸಪ್ರೇಟಾಗಿ ನೆನೆಸ್ಬಿಟ್ಟು ಅದನ್ನು ಅದ್ರದ್ದು ಹುಣಸೆ ಹಣ್ಣು ರಸ ತೆಗೆದ್ಬಿಟ್ಟು ಹಾಕ್ಬೋದು. ನಾನು ಅದ್ರ ಜೊತೆನೇ ಪೇಸ್ಟ್ ಮಾಡಿ ಹಾಕಿದ್ದೀನಿ. ಲಾಸ್ಟಿಗೆ ಚೆನ್ನಾಗಿ ಕುದಿ ಬಂದಮೇಲೆ ಈ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗಾರ್ನಿಷ್ ಮಾಡಿ ಬಿಟ್ಟ ಅಂದರೆ ನಿಮಗೆ ಈಸಿಯಾಗಿರೋ ಸೋಂಬೇರಿ ರಸಂ ಸವಿಯಲು ಸಿದ್ಧ. ಸೊ ಇದಾಗಿತ್ತು ಇವತ್ತಿನ ಈಸಿಯಾಗಿರೋ ಸೋಂಬೇರಿ ರಸಂ. ನಿಮಗೂ ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗುವ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.